ಚನ್ನಗಿರಿಯ ಒಂದು KSRTC bus ಸ್ಟಾಪ್ನಲ್ಲಿ ನಡೆದಿರುವಂಥ ಒಂದು ಘಟನೆ. ಘಟನೆಯ ವಿವರ ಏನಪ್ಪ ಅಂದರೆ, ಪೊಲೀಸ್ ಪೇದೆ ಅಲ್ಲಿ ಫಾರ್ಮಲ್ ಡ್ರೆಸ್ಸಲ್ಲಿ ಇದಾರಲ್ಲ ಪೊಲೀಸ್ ಪೇದೆ, ಪೊಲೀಸ್ ಪೇದೆನ ಕಂಡಕ್ಟರು ಎರಡು ಸಾರಿ ಟಿಕೆಟ್ ಮಾಡಿಸ್ಕೊಳ್ಳಿ ಸರ್ ಅಂತ ಕೇಳಿದ್ದಾರೆ. ಬಟ್ ಆ ಪೊಲೀಸ್ ಪೇದೆ ಟಿಕೆಟ್ ಲಾಸ್ಟಿಗೆ ಮಾಡಿಸ್ಕೊತೀನಿ ಸರ್ ಅಂತ ಹೇಳಿದ್ದಾರೆ. ಪದೇ ಪದೇ ಇನ್ನೊಂದು ಸರಿ ಸರ್, ಊರ ಹತ್ರ ಬಂತು, ನಿಮ್ಮ ಒಂದು ಟಿಕೆಟ್ನ ಮಾಡಿಸ್ಕೊಳ್ಳಿ ಅಂತ ಕೇಳಿದ್ದಕ್ಕೆ ಏಕಾಏಕಿ ಒಂದು ಕೆಟ್ಟ ಮಾತುಗಳನ್ನು ಮಾತಾಡಿ, ನಿಂದನೆ ಮಾಡಿ ಆ ಕಂಡಕ್ಟರ್ ಮೇಲೆ ಏಕಾಏಕಿ ದಾಳಿ ಮಾಡಿದ್ದಾರೆ. ಕೊನೆಗೆ ರೊಚ್ಚಿಗೆದ್ದ ಜನರು ಆ ಪೊಲೀಸ್ ಪೇದೆ ಮೇಲೆ ಕೈ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದು KSRTC ಬಸ್ಗಳು ಫ್ರೀ ಮಾಡಿ ಎಲ್ಲಿಲ್ಲದ ಆರೋಪಗಳು ತುಂಬ ಡೈಲಿ ಬರ್ತಾನೆ ಇರ್ತವೆ. ಈಗಿನ ಸರ್ಕಾರದ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you friends. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ಘಟನೆ ಆಗೋಕೆ ಪೊಲೀಸ್ ಪೇದೆನೇ ಕಾರಣ ಎಂದು ಕೊನೆಯ ಬಾರಿಲಿ ಕಂಡಕ್ಟರುಗಳು ಹಾಗೂ ಜನ ಸೇರಿ ಪೊಲೀಸ್ ಪೇದೆ ಮೇಲೆ ಕೈ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ.